ಮೇಘನವ್ರೇನು ಸಾಕಷ್ಟು ವಿಷಯ ಎಲ್ಲರ ಕಣ್ಣಿಗೆ ಬೀಳೋದು ಅಂತ ಹೇಳಿದ್ರೆ, ಒಂದು ಸಿನಿಮಾಗೆ ಹಾರ್ಡ್ಲಿ ಈಗ ಒಂದೆರಡು ಸಿನಿಮಾ ಮಾಡಿರ್ತಾರೆ, ಹತ್ತು ಲಕ್ಷ ಪೇಮೆಂಟೋ ಅಥವಾ ಒಂದು ಸಿನಿಮಾಗೆ ಐದು ಲಕ್ಷನೋ ಹದಿನೈದು ಲಕ್ಷನೋ ಪೇಮೆಂಟ್ ಇಷ್ಟು ಅಂತಿರುತ್ತೆ. ಆದರೆ ನೋಡ್ತಾ ನೋಡ್ತಾ ಇದ್ದ ಹಾಗೆ ಎಲ್ಲೋ ಒಂದು ಕಡೆ ಈ ಒಂದು ಏನು ಈ ರೀತಿ ಆಗ್ತಾ ಇದೆ ಪ್ರಕರಣಗಳು, ಅದಕ್ಕೆ ಹೆಣ್ಣು ಮಕ್ಕಳು ಎಲ್ಲೋ ಒಂದು ಕಡೆ ರೀಸನ್ ಅಂತಾನೆ ಹೇಳ್ಬೋದು. ಇನ್ನು ಸ್ಪ್ಯಾನ್ ಆಫ್ ಒನ್ ಮಂತಲ್ಲಿ, ಎರಡು ಮಂತಲ್ಲಿ ಅಥವಾ ಎರಡು ಸಿನಿಮಾ ಮಾಡಿ ಒಂದು ಸಿನಿಮಾ ಮಾಡಿ ದೊಡ್ಡ ಬಂಗ್ಲೆಯನ್ನು ಖರೀದಿಸ್ತಾರೆ. ಸಾಕಷ್ಟು ಸೀರಿಯಲ್ ನಟಿಯರನ್ನ ನೀವು ನೋಡಿರ್ಬೋದು ಈಗಾಗಲೇ, ಬಿ ಎಂ ಡಬ್ಲ್ಯೂ ಕಾರ್ ಇರುತ್ತೆ ಅಥವಾ ದೊಡ್ಡ ದೊಡ್ಡ ಮನೆಗಳಿರುತ್ತೆ. ಇದು ಹೇಗೆ ಸಾಧ್ಯ, ಏನ್ ಅನ್ಸುತ್ತೆ ನಿಮಗೆ ಅಂತ? ಸೀರಿಯಲ್ ನಟಿಯರು ಕೇವಲ ಒಂದಷ್ಟು ಸ್ಪ್ಯಾನ್ ಆಫ್ ಟೈಮಲ್ಲಿ ಇಷ್ಟು ದುಡ್ಡನ್ನ ಮಾಡ್ಬೋದಾ ಹೇಗೆ ಅಂತ?
ಸಿ, ಜನರು ಯಾರೂ ಪೆದ್ರಲ್ಲ, ಯಾರೂ ಫೂಲಿಶ್ ಅಲ್ಲ. ಸೊ ಅವ್ರಿಗೆ ಗೊತ್ತಾಗುತ್ತೆ, ಓ ಇವಳೇನಪ್ಪ ಯಾರ ಜೊತೆನೋ ಲಿವಿಂಗ್ ಟುಗೆದರಲ್ಲಿರ್ಬೋದು, ಯಾವುದೋ ದೊಡ್ಡ ಪೊಲಿಟಿಕಲ್ ಆಗಿ ಅಂದರೆ ಬ್ಯಾಕ್ಗ್ರೌಂಡ್ ಇರ್ಬೋದು, ಸೊ ಯಾವುದೋ ಒಂದು ಬಾಯ್ ಫ್ರೆಂಡ್ ಇರ್ಬೋದು, ಯಾರೋ ಸೂಪರ್ ಸ್ಟಾರ್ ಇರ್ಬೋದು, ಯಾರೋ ಬ್ಯಾಕ್ಗ್ರೌಂಡಲ್ಲಿ ಸಖತ್ ಸಪೋರ್ಟ್ ಇದೆ. ಸೊ ಆಬ್ವಿಯಸ್ಲಿ ಎಲ್ ಇವಾಗ ನಾನು ಹೇಳ್ತಾ ಇದ್ದೀನಿ ಅಂದ್ಬಿಟ್ಟಿದ ತಕ್ಷಣ ಅಲ್ಲ, ಇದು ಎಲ್ಲರೂ ಎಲ್ಲರಿಗೂ ಗೊತ್ತಿದೆ ಭೂಮಿಕಾ, ಯಾರು ಫೂಲಿಶ್ ಅಲ್ಲ. ಅಂದರೆ ಅವ್ರ ವಿಷಯ ನಮ್ಗೆ ಯಾಕೆ ಅಂತ ಸುಮ್ಮನೆ ಆಗ್ತಾರೆ. ಇವಾಗ ಎಷ್ಟೋ ಸತಿ ನೋಡಿರ್ಬೋದು, ನಾನು ಹದಿನೈದು ವರ್ಷದಿಂದನೂ ಇದ್ದೀನಿ ಇಂಡಸ್ಟ್ರಿಲಿ, ನಮ್ಗೆ ಯಾಕೆ ಅವಕಾಶಗಳು ಸಿಗ್ತಿಲ್ಲ?
ಯೂಶಲಿ ಒಂದು ಸಿನಿಮಾಗೆ ಎಷ್ಟು ಪೇಮೆಂಟ್ ಕೊಡ್ಬೋದು ಅಂದಾಜು?
ಅಂದಾಜು ಇವಾಗ ಅವ್ರ ಫೇಮ್ ಆಗಿದೆ ಅಂದರೆ ಹದಿನೈದು ಲಕ್ಷ ಅಂದ್ಕೊಳ್ಳಿ, ಹದಿನೈದರಿಂದ ಇಪ್ಪತ್ತಂತೂ ಮಿನಿಮಮ್ ಕೊಟ್ಟೇ ಕೊಡ್ತಾರೆ. ಅದು ನಮ್ಮ ಕನ್ನಡದಲ್ಲಿ ಇಷ್ಟೇ ಪೇಮೆಂಟ್ ಅಂತ ನನಗೆ ತುಂಬಾ ಹತ್ತಿರದಿಂದ ಗೊತ್ತಿರುವಂಥ ಮಾಹಿತಿ. ಸೊ ಸೀರಿಯಲ್ಲು ಇವಾಗ ಒಂದು ಒಂದು ಸೀರಿಯಲ್ ಮಾಡಿರ್ತಾರೆ, ಅದಕ್ಕೆ ಸೂಪರ್ ಫೇಮ್ ಸಿಕ್ಕಿರುತ್ತೆ ಅಂದ್ಕೊಳ್ಳೋಣ, ಎಲ್ಲರೂ ಅವ್ರನ್ನ ಇಷ್ಟಪಟ್ಟಿರ್ತಾರೆ, ಒಂದು ಒಳ್ಳೆ ಹೆಸರು ಸಂಪಾದನೆ ಮಾಡಿರ್ತಾರೆ, ಅದಕ್ಕೆ ನಾವು ರೆಸ್ಪೆಕ್ಟ್ ಮಾಡೋಣ.
ಸೀರಿಯಲ್ಗಳಾದ್ರೆ
ಸೊ ಅದಾ ಅದು ಸೀರಿಯಲಲ್ಲಿ ಒಂದು ಡೇಗೆ ಒಂದು ಟ್ವೆಂಟಿ ಫೈವ್ ಅಂತೂ ನಮ್ಮ ಕನ್ನಡದಲ್ಲಿ ಜಾಸ್ತಿ, ಅದು ಅದು highest payment twenty five thousand for one day.
twenty five thousand.
ಅಂದರೆ ಅವರ ಒಂದು ಟಿ ಆರ್ ಪಿ ಮೇಲಾಗಿರ್ಬೋದು, ಅವರ ಒಂದು ಫೇಮ್ ಮೇಲಾಗಿರ್ಬೋದು, ಅದು ಡಿಪೆಂಡ್ ಆಗುತ್ತೆ. ಬಟ್ ಸ್ಟಾರ್ಟಿಂಗ್ ಒಂದೂವರೆ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಸೀರಿಯಲ್ ಪೇಮೆಂಟು.
Okay.
So ಅದು ನಮ್ಮ ಫೇಮು, ನಮ್ಮ ಹೆಂಗೆ ನಾವು ಸ್ಟಾರ್ ಹಾಕ್ತೀವಿ, ಎಲ್ಲರಿಗೂ ಎಲ್ಲರ ಮನೆಗೂ ಹೆಂಗೆ ರೀಚ್ ಆಗ್ತೀವಿ, ಅದ್ರ ಮೇಲೆ ನಮ್ಮ ಪೇಮೆಂಟು ಆಗುತ್ತೆ. ಮಿನಿಮಮ್ ಅಂದರೆ ಇಪ್ಪತ್ತೈದರಿಂದ ಮೂವತ್ತು ಅಂದರೆ ಅಷ್ಟೇ ಕನ್ಫರ್ಮ್, ಅದ್ರ ಮೇಲೆ ಚಾನ್ಸೇ ಇಲ್ಲ ನೆಕ್ಸ್ಟ್ ಲೆವೆಲ್ ಪೇಮೆಂಟು. ಸೊ ಇನ್ನು ತೆಲುಗು ತಮಿಳಲ್ಲೆಲ್ಲ ಒಳ್ಳೆ ಪೇಮೆಂಟ್ ಇದೆ, ಅದನ್ನು ನಾವು ಅಗ್ರಿ ಮಾಡಬೇಕು. Because ನಮಗೆ ಗೊತ್ತಿರೋರು ನಾವು ಕೇಳಿದಾಗ ಒನ್ ಡೇಗೆ ಇಷ್ಟಿರುತ್ತೆ ಅಂತ. ಸೊ ಇಲ್ಲಿ ನಾವು ಸಪೋರ್ಟಿಂಗ್ ರೋಲಾಗಿ ಸೀರಿಯಲಲ್ಲಿ ಇವಾಗ ಅಕ್ಕನೋ ತಂಗಿನೋ ಫ್ರೆಂಡೋ ರೋಲೋ ಮಾಡ್ತಾ ಇರ್ತೀವಲ್ಲ, ಅಂಥವ್ರಿಗೆ ಇಲ್ಲಿ ಐದು ಸಾವಿರ ಕೊಡ್ತಾರೆ ಮಿನಿಮಮ್ಮು. ಬಟ್ ಅಲ್ಲಿ ಪರ್ ಡೇ, ಬಟ್ ಅಲ್ಲಿ ಒಂದು ಏಳು ಸಾವಿರ ಇರುತ್ತೆ, ಅಂದರೆ ತ್ರೀ ತೌಸಂಡ್ ಟೂ ತೌಸಂಡ್ ಜಾಸ್ತಿ ಇರುತ್ತೆ. ಸೊ ಇನ್ನು ಹೀರೋಯಿನ್ಸ್ಗೆ ಇಲ್ಲಿ ಕನ್ನಡದಲ್ಲಿ ಸ್ಟಾರ್ಟಿಂಗ್ ಅಂದ್ರೂ ಒಂದು ಐದು ಸಾವಿರ ಅಂದ್ಕೊಳ್ಳಿ. ಸ್ಟಾರ್ಟಿಂಗ್ ಅವ್ರು ಯಾವುದು ಸಿನಿಮಾ ಮಾಡಿರಲ್ಲ, ಯಾವುದು ಬ್ಯಾಕ್ಗ್ರೌಂಡ್ ಇರಲ್ಲ ಅಂದರೆ ಒಂದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಅಂದರೆ ಮಿನಿಮಮ್ ಒಂದು ಫೈವ್ ಅಂದ್ಕೊಳ್ಳೋಣ. ಫೈಯಿಂದ ಅವರ ಒಂದು ಫೇಮ್ ಸ್ಟಾರ್ಟ್ ಆದರೆ ಒಂದು ಇಪ್ಪತ್ತೈದು ಅಂದ್ಕೊಳ್ಳೋಣ. ಅದು ಬಿಟ್ಟು ಹೀರೋಯಿನ್ಸ್ಗಂತೂ ನೆಕ್ಸ್ಟ್ ಲೆವೆಲ್ ಪೇಮೆಂಟೇ ಇಲ್ಲ ನನಗೆ ಗೊತ್ತಿರೋ ಹಂಗೆ. ಇನ್ನೂ ಬೇರೆ ತೊಗೊಂಡಿದ್ರು ತೊಗೊಂಡಿರ್ಬೋದು, ಆದರೆ ನನಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಗೊತ್ತಿರೋ ಮಾಹಿತಿ ಇಷ್ಟೇ. ಇನ್ನು ಸಿನಿಮಾಗೆ ಒಂದು ಸಿನಿಮಾಗೆ ನಮ್ಗೊಂದು ಎರಡು ಸಿನಿಮಾದಲ್ಲಿ ನಾವು ಅಂದರೆ ಒಂದು ಸಿನಿಮಾಗೆ ಸಿಕ್ಕಾಪಟ್ಟೆ ಒಳ್ಳೆ ಹೆಸರು ಬಂದ್ಬಿಟ್ಟಿರುತ್ತೆ, ತುಂಬ ಜನ ನಮ್ಮನ್ನು ಇಷ್ಟಪಡ್ತಾರೆ, ಒಂದು ಒಳ್ಳೆ ಫೇಮ್ನ ಕ್ರಿಯೇಟ್ ಮಾಡಿರ್ತೀವಿ ಅಂದಾಗ ಒಂದು ಹದಿನೈದು ಲಕ್ಷ ಅಂತೂ ಮಿನಿಮಮ್ ಅದು ಪಕ್ಕಾ ಇರುತ್ತೆ.
ಇನ್ನು ನೀವು
ಹಾಂ, ಇನ್ನು ಇನ್ನು ನೆಕ್ಸ್ಟ್ ಅದು ನಮ್ದು ಇವಾಗ ನೆಕ್ಸ್ಟ್ ಫಸ್ಟ್ ಒಂದು ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿದ ತಕ್ಷಣ ನಾವು ಹದಿನೈದು ಲಕ್ಷ ಇದು ಮಾಡಿದ್ಮೇಲೆ ನೆಕ್ಸ್ಟ್ ಇನ್ನೊಂದು ಸಿನಿಮಾನೂ ಸೂಪರ್ ಡೂಪರ್ ಹಿಟ್ ಆದಾಗ ಅದು ನಮ್ಮ ಒಂದು ಕೆಪಾಸಿಟಿ. ಬಟ್ ನೀನು ಸಿನಿಮಾ ಹೋಗ್ತಿಲ್ಲ, ನೀನು ಸ್ಟಾರ್ಗಳ ಜೊತೆ ಮಾಡ್ತಿದ್ಯಮ್ಮ, ಒಂದು ಏನೋ ಒಂದು ಮಿನಿಮಮ್ ಒಂದು ಆ್ಯಾವ್ರೇಜಲ್ಲಿರೋ ಹೀರೋಗಳ ಜೊತೆ ನೀನು ಮಾಡ್ತಿದ್ಯಾ, ಅದು ಸಿನಿಮಾ ಓಡ್ತಾ ಇಲ್ಲ, ಸುಮ್ಮನೆ ಪಬ್ಲಿಸಿಟಿ ಮಾಡ್ತಾರೆ, ಆಡಿಯನ್ಸ್ ನೋಡಿದ್ರೆ ಎಲ್ಲೂ ಇಲ್ಲ. ಸೊ ನಿನ್ಗೆ ನೆಕ್ಸ್ಟ್ ಸಿನಿಮಾನೂ ಸಿಗ್ತದೆ, ಅವಕಾಶ ಅಂತೂ ಸಿಗ್ತಿದೆ, ಬಟ್ ನಿನಗೆ ಯಾವುದು ಸಕ್ಸಸ್ ಆಗ್ತಿಲ್ಲ ಸಿನಿಮಾ. ಅದು ಹೆಂಗೆ ನಿನಗೆ ಒಂದು ಮೂರು ತಿಂಗಳು ಆರು ತಿಂಗಳಲ್ಲಿ ಐದು ಕೋಟಿ ಆರು ಕೋಟಿ ಮನೆ ತೊಗೊತ್ಯಾ, ಕಾರ್ ತೊಗೊತ್ಯಾ, ನೀನು ಆ ಒಂದು ಲಕ್ಸುರಿ ಲೈಫಲ್ಲಿ ಲೀಡ್ ಮಾಡ್ತಿರ್ತೀಯ. ಸೊ ನಿನ್ನ ಮೇಂಟೈನ್ ನೋಡಿದ್ರೆ ಹಂಗಿರುತ್ತೆ. ಆ ಹಾವು ಅಲ್ಲ, ಅದು ಹೇಗೆ ಜನರಿಗೆ ಗೊತ್ತು, ಅದು ನಾವು ಹೇಳೋದೇನು ಅವಶ್ಯಕತೆ ಇಲ್ಲ Bhoomika. So people knows. But ಯಾಕೆ ನಮಗೆ ಬೇರೆಯವ್ರ ಮನೆ ವಿಷಯ ಅಂತಲೂ ಸುಮ್ಮನೆ ಇರ್ತಾರೆ. ಬಟ್ ಯಾರು ಅವ್ರನ್ನ ತುಂಬ ಒಳ್ಳೆಯವರು, ಕೈ ಎತ್ತು ಮುಗಿಬೇಕು ಅನ್ನೋ ಒಂದು ಕ್ಯಾಟಗರಿಲಂತೂ ಇರಲ್ಲ. ಸೊ ಅದು ಎಲ್ಲರಿಗೂ
ಸೊ ಇನ್ನು ಈಗ ಫೈರ್ ಅನ್ನುವಂಥ ಒಂದು ಕಮಿಟಿ ಈಗ ಏನಾದ್ರು ರಚಿಸಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಈಗ ನಾವು ಹೆಣ್ಮಕ್ಳು ಈ ರೀತಿ ಆಗ್ತಾ ಇದೆ, ನಮಗೆ ತೊಂದರೆ ಆಗ್ತಿದೆ ಅಂತ ಹೇಳ್ಕೊಳ್ಳೋದು, ಈ ರೀಸನ್ನು ಹೆಣ್ಮಕ್ಳೇ ಆಗಿದ್ದಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಈ ರೀತಿ ಕಮಿಟ್ಮೆಂಟು ಅಡ್ಜಸ್ಟ್ಮೆಂಟ್ ಅಂತ ಹೇಳಿ ನಾವು ಒಪ್ಕೋತೀವಿ ಅಂದಾಗ ಸೊ ಎಲ್ಲೋ ಒಂದು ಕಡೆ ಡೈರೆಕ್ಟರ್ಸು ಪ್ರೊಡ್ಯೂಸರ್ಸ್ ಎಕ್ಸ್ಪೆಕ್ಟ್ ಮಾಡ್ತಾರಾ, ನೀವು ನಮ್ಮ ಜೊತೆ ಹಿಂಗಿರ್ಬೋದಾ ಹಂಗಿರ್ಬೋದಾ ಅಂತ. ಈ ಕ್ಯಾಟಗರಿ ಇರೋ ಕಾರಣದಿಂದಲೇ ಈ ರೀತಿ ಆಗ್ತಾ ಇದೆಯಾ ಅಂತ ಏನು ಅನ್ಸುತ್ತೆ ನಿಮಗೆ?
This is very true. ನಾನು ಅದನ್ನ ಆವಾಗಲೇ ಹೇಳಬೇಕಾಗಿತ್ತು. ಏನು ಗೊತ್ತಾ, ಎರಡು ಕೈ ತಟ್ಟಿದ್ರೇ ಚಪ್ಪಾಳೆ. ಇವಾಗ ಪ್ರೊಡ್ಯೂಸರ್ಸ್ ಹಂಗೆ ಅಂತಾರೆ, ನೀವು ನಮ್ಮ ಜೊತೆ ಚೆನ್ನಾಗಿದ್ರೆ ನಿಮ್ಗೆ ಒಳ್ಳೆ ಅವಕಾಶ ಕೊಡ್ತೀನಿ, ಡೈರೆಕ್ಟರ್ಸ್ ಆಗಿರ್ಬೋದು, ಎಲ್ಲ ಇಡೀ ಟೀಮ್ ಹಂಗೆ ಅಂತ ಅನ್ ಅಪ್ರೋಚ್ ಮಾಡ್ಬೋದು. ಬಟ್ ನೀವು ಯಾಕೆ ಎಸ್ ಅಂತೀರಾ? ನೀವು ಒಂದಷ್ಟು ಜನ ಎಸ್ ಎಸ್ ಅಂದ್ಕೊಂಡು ನೀವು ದೊಡ್ಡ ಸ್ಟಾರ್ಗಳು ನಟಿರ ಆಗ್ಬಿಟ್ಟಿರ್ತೀರಾ. ಬಟ್ ನಮ್ಮಂಥವ್ರು ನಾವು ನಮ್ಮ ಸಂಸ್ ನಮ್ಮ ಸಂಸ್ಕೃತಿ ಬಗ್ಗೆ ಆಗಿರ್ಬೋದು, ನಮ್ಮ ಮನೆತನದ ಆಗಿರ್ಬೋದು, ಹಿಂಗೆ ಮಾಡಿದ್ರೆ ತಪ್ಪು ಅನ್ನೋ ನಮಗೆ ಎಲ್ಲೋ ಒಂದು ಕಡೆ ನೀನು ನಲ್ವತ್ತು ವರ್ಷ ಆದಮೇಲೆ ಒಂದು ಕಡೆ ಕುತ್ಕೊಂಡಾಗ ನಿನ್ಗೆ ಅನಿಸ್ತಾ ಇರುತ್ತೆ, ನಾನು ಏನೇನೋ ಮಾಡಿದೆ ಅಲ್ಲ ಇಷ್ಟು ಸಂಪಾದನೆ ಮಾಡೋದಕ್ಕೆ, ಇಷ್ಟು ಫೇಮ್ ತೊಗೊಳೋದಕ್ಕೆ ಅಂತ. ಅದನ್ನು ಅನಿಸ್ಬಾರ್ದು ಅಂತ ನಾವು ಇವ್ ಇವತ್ತು ನಾನು ಯಾರು ಎಕ್ಸಾಂಪಲು ತೊಗೊಳ್ಳೋಣ, ಇವನ್ ನನಗೆ ಎಷ್ಟು ಅವಕಾಶಗಳು ಸಿಗುತ್ತೆ, ಹಂಗೆ ಹಂಗೆ ಇನ್ನೂ ಇದೆ, ನನಗೂ ಸಿಗುತ್ತೆ. ಅಂದರೆ ಈ ಥರ ಸಿನಿಮಾ ಅಂತ ಅಲ್ಲ, ಬೇರೆ ಬೇರೆ ರೀತಿಯೂ ಬಾಯ್ ಫ್ರೆಂಡ್ ಆಗಿರ್ಬೋದು, ಒಂದು ಒಳ್ಳೆ ಬ್ಯಾಕ್ಗ್ರೌಂಡ್ ಇರೋವಂಥವ್ರ ಜೊತೆ ಇರೋದಾಗಿರ್ಬೋದು, ನನಗೂ ಇಲ್ಲ ಅಂತ ಅಲ್ಲ, ಅವಕಾಶ ಇದೆ. ಬಟ್ ಸ್ಟಿಲ್ ನಾನು ಯಾಕೆ ಇನ್ನೂ ರೆಂಟೆಡ್ ಹೌಸಲ್ಲಿದ್ದೀನಿ, ಯಾಕೆ ನಾನು ಇನ್ನೂ ಸ್ಟ್ರಗಲ್ ಮಾಡ್ತಿದ್ದೀನಿ, ಯಾಕೆ ಇನ್ನೂ ಕ್ಯಾಬಲ್ಲಿ ಓಡಾಡ್ತಿದ್ದೀನಿ, ಇನ್ನೂ ಯಾವುದೋ ಒಂದು ಕಾರಲ್ಲಿದೆ, ಸೊ ಯಾಕೆ ನಾವು ಹಿಂಗೆ ಮೇಂಟೈನ್ ಮಾಡ್ತಿದ್ದೀವಿ ಅಂದರೆ ನಮ್ಮ ಸಂಸ್ಕೃತಿ ನಮ್ಗೆ ಎಲ್ಲೋ ಒಂದು ಕಡೆ ನಾನು ಎಲ್ಲೋ ಒಂದು ಕುತ್ಕೊಂಡಾಗ ನನ್ನ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಇರುತ್ತಲ್ಲ, ಅಯ್ಯೋ ಥೂ ನಾನು ಇಷ್ಟು ಸಂಪಾದನೆ ಮಾಡೋದಕ್ಕೆ ಇಷ್ಟೆಲ್ಲ ಕೆಟ್ಟ ಕೆಲಸಗಳನ್ನ ಮಾಡಿದೆ, ಹಿಂಗೆಲ್ಲ ಮಾಡಿದೆ ಅನ್ನೋದು ನನಗೆ ಅನಿಸ್ಬಾರ್ದು ಅನ್ನೋದು ಒಂದೇ ಒಂದು ಉದ್ದೇಶಕ್ಕೆ ನಾನು ಇನ್ನು ಸ್ಟ್ರಗಲ್, ಅಯ್ಯೋ ಎಷ್ಟು ಬರುತ್ತೆ ಅಷ್ಟೇ. ಇವಾಗ ಒಂದು ಸಿನಿಮಾ ನಾನು ಮಾಡ್ತಾ ಇದ್ದೀನಿ ಅಂದರೆ ಕಮ್ಮಿ ಪೇಮೆಂಟೇ ಇರುತ್ತೆ, ಬಟ್ I I agreed ನನಗೇನು ಪ್ರಾಬ್ಲಮ್ ಆಗಬಾರ್ದು, ಒಂದೇ ಒಂದು ನನಗೆ ಏನು ನೆಗೆಟಿವ್ ಆಗಿರ್ಬಾರ್ದು, ನಿಮ್ಮ ಟೀಮಲ್ಲಿ ತುಂಬ ಚೆನ್ನಾಗಿರಬೇಕು, ಕ್ಲೀನ್ ಪ್ರಾಜೆಕ್ಟ್ ಇದ್ದರೆ ಮಾತ್ರ ನಾನು ಮಾಡ್ತೀನಿ ಅಂತ ಎಷ್ಟೋ ಇಲ್ಲಿ ತನಕ ಮಾಡಿರೋ ಸಿನಿಮಾ ಎಲ್ಲ ನಾನು ಏನು ರಾಜ ರೋಷದಿಂದ ಹೇಳ್ಕೊತೀನಿ. I am very proud myself. ಯಾಕಂದರೆ ನಾನು ಎಲ್ಲೂ ಆ ಥರ ಒಂದು ಯುನೋ ನಾನು ಫೇಮ್ ಸಿಗ್ತಿದೆ, ನಾನು ದೊಡ್ಡ ಹೀರೋಯಿನ್ ಆಗ್ಬೋದು, ಒಂದು ಒಳ್ಳೆ ಲಾಂಚ್ ಮಾಡ್ತಾರೆ ಅಂದ್ಬಿಟ್ಟು ನನಗೆ ಎಲ್ಲೂ ಆ ಥರ ಮಿಸ್ಯೂಸ್ ಆಗಿಲ್ಲ. ಆ್ಯಂಡ್ ನನ್ನ ನನ್ನ ಕಲೆ ನೋಡಿ ಅವರು ಅವಕಾಶ ಕೊಟ್ಟಿದ್ದಾರೆ. I am so proud. But ಈ ಥರ ಅವ್ರನ್ನ ನೋಡಿದಾಗ ಅಯ್ಯೋ ನಮ್ಮ ಮನೇಲೂ ಅಂತಾರೆ, ಏನು ನೀನಿನ್ನೂ ನಿನ್ನ ಸಿನಿಮಾಗಳು ಆ ಸೂಪರ್ ಡೂಪರ್ ಹಿಟ್ ಆಗಲಿಲ್ಲ, ಆ ಹೀರೋ ಜೊತೆ ಮಾಡಲಿಲ್ಲ, ಇವರೆಲ್ಲ ಹೆಂಗೆ ನೋಡು ಇವರೆಲ್ಲ ಅಂತ. ಬಟ್ ಅವ್ರಿಗೆಲ್ಲ ನಾವು ಹೇಳ್ಕೊಂಡು ಹೋಗೋಕ್ಕಾಗಲ್ಲ. ಆವಾಗ ನನಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ. ನಮ್ಮಮ್ಮನ ಹತ್ರನೇ ಬಂದು ಹೇಳ್ತಾರೆ, ಅಯ್ಯೋ ನನ್ನ ಮಗಳು ನೋಡ್ರಿ ಇನ್ನೂ ಹಿಂಗೆ ಇದ್ದಾಳೆ ಅಂತ ಅಂದಾಗ ಇನ್ನೊಬ್ರು ಹೇಳ್ತಾರೆ ಅಕ್ಕಪಕ್ಕದಲ್ಲಿರೋರು, ಅಂದರೆ ಅವರೆಲ್ಲ ಅಂದರೆ ಜನರು ಇವಾಗ ಅಂದರೆ ಕಸಿನ್ಸ್ ಆಗಿರ್ಬೋದು, ಅವ್ರಿಗೆ ಸಿನಿಮಾ ಬಗ್ಗೆ ಬ್ಯಾಕ್ಗ್ರೌಂಡೇ ಇರಲ್ಲ. ಅವ್ರು ಹೇಳ್ತಾರೆ, ಅಯ್ಯೋ ನಿನ್ನ ಮಗಳು ತುಂಬ ಒಳ್ಳೆ ಹೆಸರಿದೆ ಬಿಡು, ಯಾಕಂದರೆ ಎಲ್ಲೂ ಆ ಥರ ಎಲ್ಲೂ ನೋಡಿಲ್ಲ ನಾವು, ಬಟ್ ಬೇರೆ ಹೀರೋಯಿನ್ಸ್ದೆಲ್ಲ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಹೆಂಗೆ ದುಡ್ಡು ಬರುತ್ತೋ ಅಷ್ಟು ದುಡ್ಡು ಕೊಡ್ತಾರಾ sandalwood ಲ್ಲಿ ಅಂತ. ಸೊ ಸಿ ಅಲ್ಲೇ ಅವ್ರಿಗೆ ಗೊತ್ತಾಗ್ಬಿಟ್ಟಿರುತ್ತೆ. ಅದನ್ನ ನಾವು ಎಲ್ಲೂ ಹೇಳೋದೇನು ಅವಶ್ಯಕತೆ ಇಲ್ಲ, ಎಲ್ಲರಿಗೂ ಗೊತ್ತಿದೆ ಅಷ್ಟೇ.